ಸರ್ಕಾರಿ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾದಂಥ ನಂಜುಂಡಪ್ಪನವರೇ ಮತ್ತು ಮುಖ್ಯ ಭಾಷಣಕಾರರಾದಂಥ ನರಸಿಂಹಣ್ಣವರೇ, ಅಧ್ಯಕ್ಷರು ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಸಂಘ ಬೆಂಗಳೂರು ಭೈರಪ್ಪನವರೇ, ಪ್ರಧಾನ ಕಾರ್ಯದರ್ಶಿಗಳು ರಾಜ್ಯ ಸರ್ಕಾರಿ ನೌಕರ ಸಂಘ ಬೆಂಗಳೂರು ರಂಗೇಗೌಡರೇ, ತಾಲೂಕು ವೈದ್ಯಾಧಿಕಾರಿಗಳಾದಂಥ ವನ್ನಶ್ರೀ ಅವರೇ, ಸರ್ಕಾರಿ ನಿವೃತ್ತ ನೌಕರ ಸಂಘ ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದಂಥ ಯಾವೀರಪ್ಪನವರೇ, ಸರ್ಕಾರಿ ನಿವೃತ್ತ ನೌಕರ ಸಂಘ ಕೋಲಾರ ಜಿಲ್ಲೆ ಕಾರ್ಯದರ್ಶಿಗಳಾದಂಥ ಜಯನ್ ರೆಡ್ಡಿ ಅವರೇ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳೇ, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳೇ, ರಾಜ್ಯ ಮಟ್ಟದ ಪದಾಧಿಕಾರಿಗಳೇ, ಅಂದರೆ ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ, ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟಕ್ಕೆ ನಿಮಗೆಲ್ಲ ನಾನು ಆಭಾರಿಯಾಗಿದ್ದೇನೆ. ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು. ಇವತ್ತು ಸೆಷನ್ ಶುರುವಾಗಿದೆ, ಆದರೂ ಇವತ್ತೇ ಮಾಡಬೇಕು ಅಂತ ಏನೋ ಅವರು ವಾಸ್ತು ಪ್ರಕಾರ ಏನೋ ನಿಶ್ಚಯ ಮಾಡಿದರು. ನಾನು ಬರ್ತೇನೆ ಅಂತ ಮಾತು ಕೊಟ್ಟಿದ್ದೆ. ಅದ್ರ ಪ್ರಕಾರ 3 ಗಂಟೆ ಅಂತ ಹೇಳಿದೆ, 3 ಗಂಟೆಗೆ ಬಂದೆ. ಉದ್ಘಾಟನೆ ಕಾರ್ಯಕ್ರಮ ಮುಗೀತು. ಮುಖ್ಯ ಭಾಷಣಕಾರ ಹೇಳಿದ್ರು, ವೃತ್ತಿ, ಪ್ರವೃತ್ತಿ, ನಿವೃತ್ತಿ. ಮೊದಲು ವೃತ್ತಿ, ನಿಮ್ಮೊಂದು ಕೆಲಸ ಮುಖ್ಯ ಯಾರಿಗೇ ಆಗಲಿ, ಓದಿರೋರಿಗೆ. ಕೆಲವು ಕೆಲಸನೇ ಬೇಕು ಅಂತ ಓದ್ತಾರೆ, ಇನ್ನು ಕೆಲವರು ಬುದ್ಧಿ ವಿಕಾಸ ಮಾಡೋದಕ್ಕೆ ಹೋಗ್ತಾರೆ. ಅಂದರೆ ಅವರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ. ಇನ್ನು ಕೆಲವರು ಅದನ್ನೇ ಬಂಡವಾಳ ಇಟ್ಕೊಂಡು ವಿದ್ಯಾಭ್ಯಾಸನ ವ್ಯಾಸಂಗ ಮಾಡಿ ಒಂದು ಪದವೀಧರರಾಗಿ ಒಂದು clerk, teacher, lecturer, IAS, KAS, ನಾನಾ ರೀತಿಯಲ್ಲಿ ಯಾವುದಾದ್ರೂ ಒಂದು ಪದವಿನ ಅಲಂಕರಿಸಿ ತಮ್ಮ ವೃತ್ತಿ ಜೀವನನ ಪ್ರಾರಂಭ ಮಾಡ್ತಾರೆ.
ಅದು ಹೆಂಗೆ ಅಂದರೆ, ವೃತ್ತಿ ಜೀವನದ ದಡೆಯಿಂದ ಒಂದು ದೋಣಿ ನೀರಿಗೆ ಬಿಟ್ಟಂಗೆ ಅದೆಲ್ಲೋ ಹೋಗುತ್ತೆ, ಮತ್ತೆ ವಾಪಸ್ ಬಂದು ದಡ ಸೇರ್ತಿರಲ್ಲ, ಅದೇ ನಿವೃತ್ತಿ. ಅದಕ್ಕೊಂದು ನೀರಲ್ಲಿ ತೇಲಾಡ್ತಾ ಇರ್ತೀರ, ನೀವು ಕಷ್ಟ ಕಾರ್ಪಣ್ಯಗಳು ಅನುಭವಿಸ್ತಿರ್ತೀರ. ಅಷ್ಟು ಸುಲಭವಾದ ಕೆಲಸ ಆಫೀಸಲ್ಲಿ ಕೆಲಸ ಮಾಡೋದು. ಒಬ್ಬ ಕ್ಲರ್ಕ್ ಆಗಲಿ, ಒಬ್ಬ ಆಫೀಸರ್ ಆಗಲಿ, ಒಬ್ಬ ಇಂಜಿನಿಯರ್ ಆಗಲಿ, ಒಬ್ಬ ಡಾಕ್ಟರ್ ಆಗಲಿ, ಅವ್ರದ್ದೇ ಆದ ಒಂದು ಜವಾಬ್ದಾರಿ ಇರ್ತದೆ. ಲೋಯರ್ ಲೆವೆಲ್ ಆಫೀಸರ್ಸ್ ಏನಂತಾರೆ, ಕಂಟ್ರೋಲಿಂಗ್ ಆಫೀಸರ್ ಅವನೇನಪ್ಪ ಹೇಳ್ತಾನೆ, ನಮಗೆ ದಬಾಯಿಸ್ತಾನೆ. ಆದರೆ ಅಷ್ಟೇ ಜವಾಬ್ದಾರಿ ಅವ್ರಿಗೂ ಇರ್ತದೆ. ಅವ್ರು ಡೈರೆಕ್ಟರ್ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಇಲ್ಲ ಸೂಪರ್ವೈಸರ್ ಆದರೂ ಸೂಪರಿಂಟೆಂಡೆಂಟ್ ಆಗಿರ್ಬೋದು, ಕೆಳಮಟ್ಟದ ನೌಕರರಿಗೆ ಕೆಲಸ ತಗೊಳ್ಳೋದು ಅವ್ರ ಜವಾಬ್ದಾರಿ. ಅದಕ್ಕೆ ನಾವು ದೂಷಣೆ ಮಾಡಬಾರ್ದು. ಅವ್ರು ಆ ಮಟ್ಟಕ್ಕೆ ಹೋಗಿರ್ತಾರೆ, ಅರ್ಹತೆ ಪಡೆದಿರ್ತಾರೆ. ಅಲ್ಲಿ ಭಿನ್ನಾಭಿಪ್ರಾಯ ಬರ್ದಂಗೆ ನೀವು ನಿಮ್ಮ ಒಂದು ವೃತ್ತಿ ಜೀವನವನ್ನ ಮುಗಿಸಿದಿರಿ. ಅನೇಕರು ಆ ಜೀವನನ ಮೆಲುಕಾಕ್ತಾರೆ. ಎಲ್ಲೋದ್ರು ಅದೇ ಹೇಳೋದು, ನಾನು ಹಂಗಿದ್ದೆ, ಅಲ್ಲಿದ್ದೆ, ಆ ಊರಲ್ಲಿದ್ದೆ, ಈ ಊರಲ್ಲಿದ್ದೆ, ನಾನು ಇಷ್ಟು ಕೆಲಸ ಮಾಡಿದೆ, ನಾನು ಟೀಚರ್ ಆಗಿದ್ದರೆ ಇಷ್ಟು ಮಕ್ಕಳು ನನ್ನ ಫೀಲ್ಡಲ್ಲಿ ಡಿಸ್ಟಿಂಕ್ಷನ್ ಬಂದು ರ್ಯಾಂಕ್ ಬಂದರು, ಆಮೇಲೆ ಇಂಜಿನಿಯರ್ ಆಗಿದ್ದರೆ ನಾನು ಇಷ್ಟು ಡ್ಯಾಮ್ ಕಟ್ಟಿದೆ, ಇಷ್ಟು ಎಲೆಕ್ಟ್ರಿಫಿಕೇಶನ್ ಮಾಡಿದೆ, ಇಷ್ಟು ಫ್ಯಾಕ್ಟ್ರಿಗಳು ಕಟ್ಟಿದೆ, ಈ ಥರ ಅವರವ್ರ ವೃತ್ತಿ ಜೀವನನ ಮೆಲ್ಕಾಕ್ತಾ ಇರ್ತಾರೆ. ಆ ಥರ ನೀವು 60 ವರ್ಷ ಆದ್ಮೇಲೆ ರಿಟೈರ್ಡ್ ಆಗಿದ್ದೀರಾ. ಇನ್ನೊಂದು ವಿಷಯ ಕೇಳ್ಪಟ್ಟೆ, 80 ವರ್ಷದ ಮೇಲ್ಪಟ್ಟವರಿಗೆ ಇವತ್ತು ಸನ್ಮಾನ, ಬಹಳ ಒಳ್ಳೆ ಕೆಲಸ. 80 ವರ್ಷ ಬದುಕೋದೇ ಕಷ್ಟ. ಅದು ಈ ಕರೋನಾದಲ್ಲಿ ತಪ್ಪಿಸ್ಕೊಂಡು ಬದುಕಿದಾರಲ್ಲ, ಪುನರ್ ಜನ್ಮ ಬಂದಿದೆ ಬದುಕಿರೋರಿಗೆ. ಅದು ಇನ್ನೊಂದು ಜನ್ಮನೇ ನಿಮಗೆ ಬದುಕಿದ್ರಿ. 80 ವರ್ಷ ಸನ್ಮಾನ ಮಾಡೋರೆಲ್ಲ ಪುನರ್ಜನ್ಮ ನೀವೆಲ್ಲ. ಇನ್ನೊಂದು ಎರಡನೇ ಕೊಡ್ತೀನಿ. ನಾನು ಒಬ್ಬ ನಿವೃತ್ತ ಅಧಿಕಾರಿ, ರಾಜ್ಯ ಮಟ್ಟದ ಅಧಿಕಾರಿ. ನಾನು ಮೊದಲು ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರರ್ ಆಗಿದ್ದೆ, ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ವಕೀಲ ಸಂಘದಲ್ಲಿ. ಅದು ಬಿಟ್ಟು KEB ಸೇರಿಕೊಂಡೆ. AE, AEE, SC, chief, direct technical ಆಗಿ ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ಕೊಂಡು ರಾಜ್ಯ ಮಟ್ಟದ ಅಧಿಕಾರಿ ಕೆಲಸ ಮಾಡಿ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ರಾಜಕೀಯಕ್ಕೆ ಬಂದೆ. ಇದು ನನ್ನ ಹಿನ್ನೆಲೆ. ಈಗ ನನಗೆ ಬಹಳ ಸಂತೋಷ, ನನಗೆ ತೃಪ್ತಿ ಕೊಟ್ಟಿರೋದಂದ್ರೆ ಈ ರಾಜಕೀಯ ಜೀವನ ಅಲ್ಲ, ಅಧಿಕಾರಿ ಆಗಿದ್ದಲ್ಲ ಆ ಜೀವನ. ಅದು ನಾನು ನಿಮ್ಮ ಹತ್ರ ನಾನು ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಒಂದು ಚಪ್ಪಾಳೆ ಇಲ್ಲ ಇದಕ್ಕೆ. MLA ಆಗಿ, ಮಿನಿಸ್ಟರ್ ಆಗಿ, ಜಿಲ್ಲಾ ಮಂತ್ರಿ ಆಗಿ, ಅಂಬೇಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಚೇರ್ಮನ್ ಆಗಿ ಇಷ್ಟೆಲ್ಲ ಆಯಿತು, ಕ್ಯಾಬಿನೆಟ್ ಆಗಿದ್ರು. ನಂಗೆ ತೃಪ್ತಿ ಕೊಟ್ಟಿದ್ದ ಜೀವನ ಅಂದ್ರೆ ನನ್ನ ವೃತ್ತಿ ಜೀವನ. ಅರ್ಥ ಆಯ್ತಾ? ಆ ಥರ ನೀವು ಭಾವಿಸ್ಕೋಬೇಕು. ಅದರಲ್ಲಿರುವಂಥ ಮಜಾನೇ ಬೇರೆ. ಅದರಿಂದ ಆ ಒಂದು ಕಾಲ ಹೆಂಗೆ ಕಳೆಯೋದು ಬೇರೆ. 34 ವರ್ಷ, 35 ವರ್ಷ ಸರ್ವಿಸ್ ಮಾಡಿದ್ದು ನಾನು, ಅರ್ಥ ಆಯ್ತಾ? ಜೀವನದಲ್ಲಿ ಅಂದ್ರೆ ಅನೇಕ ಕಷ್ಟ ಕಾರ್ಪಣ್ಯಗಳು ನಾನು ಎದುರಿಸಿದ್ದೀನಿ. ಈ ಅಷ್ಟು ಸುಗಮ ಅಲ್ಲ ಒಬ್ಬ ಅಧಿಕಾರಿಯಾಗಿ ಕೆಲಸ ಮಾಡ್ಬೇಕಂದ್ರೆ. ಸಬಾರ್ಡಿನೇಟ್ಸು ಅವರು ನಿಮಗೆ ಕಿರುಕುಳ ಕೊಡ್ತಾರೆ, ಇನ್ನೇನಾದ್ರು ಮೂಗರ್ಜಿ ಬರೀತಾರೆ, ನಿಮ್ಮ ಮೇಲೆ ಸೇಡ್ ತೀರ್ಸ್ಕೊಳಕ್ ಹೋಗ್ತಾರೆ. ನೀವು ದಬಾಯಿಸಿರ್ತೀರ, ಏ ಇನ್ ಟೈಮ್ ಬಾ, ಕರೆಕ್ಟ್ ಬಾ, ಮತ್ತೆ ಲಂಚ್ ಅವರ್ ಅಷ್ಟೇ ಹೋಗು, ಕಬ್ಬನ್ ಪಾರ್ಕ್ ವಾಕಿಂಗ್ ಹೋಗ್ಬೇಡ, ಇಲ್ಲಿ ಇಲ್ಲಿ ಸೋಮೇಶ್ವರ ಕೆರೆ ಕಡೆ ಹೋಗ್ಬೇಡ, ಹೋಟ್ಲಲ್ಲಿ ಹೋಗಿ ದೋಸೆ ತಿನ್ನೋಕೆ ಹೋಗ್ಬೇಡ, ಬಂದ್ಬಿಡು ಕರೆಕ್ಟಾಗಿ ಅಂತ ಯಾವಾಗ ಅಂತಿರೋ ಅವನೇನೋ ಶುರು ಮಾಡಿದ್ದಾನೆ ಕಿತಾಪತಿ. ಹೈಯರ್ ಆಫೀಸರ್ಗೆ ಏನಾದ್ರು ಬರೆಯೋದು, ಏನೋ ಮಾಡೋದು ಕರೆಕ್ಟಾಗಿ ಅನುಭವಿಸಿದ್ದಾರೆ ನೀವು. ಅರ್ಧ ಜನ ಆದರೂ ಅನುಭವಿಸಿರ್ತಾರೆ. ಆ ಥರ ನಮ್ಮದು ಕುಯುಕ್ತಿ ಅಂತಾರೆ ಅದಕ್ಕೆ. ನಮ್ಮ ಜನ ಒಂದು ಇದಿಲ್ಲ, ಸ್ಟ್ಯಾಂಡರ್ಡ್ ಇಲ್ಲ. ಕೆಲವು ಅಧಿಕಾರಿಗಳು, ಕೆಲ ಮಟ್ಟದ ಅಧಿಕಾರಿಗಳು, ಎಲ್ಲರೂ ಅಲ್ಲ. ಹಾಗಾಗಿ ನಾವು ಅವ್ರನ್ನ ಒಂದು ಫ್ಯಾಮಿಲಿ ಥರ ನೋಡಬೇಕು, ಆದಷ್ಟು ಪ್ರೀತಿಸ್ಬೇಕು. ಆಮೇಲೆ ನಿಮ್ಮ ವೃತ್ತಿ ಯಾವುದೇ ಇರಲಿ ಅದನ್ನು ಗೌರವಿಸ್ಬೇಕು. ಒಬ್ಬ ಕ್ಷೌರಿಕ ಇರಲಿ, ಅವನ ವೃತ್ತಿನ ಗೌರವಿಸ್ಬೇಕು. ಪ್ರತಿಯೊಬ್ಬರು ನಾವು ಕ್ಷೌರಿಕದ ಹೋಗ್ಲೇಬೇಕಲ್ಲ, ಏನೇ ಆಗಲಿ. ಒಬ್ಬ ಗಾರೆ ಕೆಲಸನಾಗಲಿ ಅವನ ವೃತ್ತಿ ನಾವು ಗೌರವಿಸ್ಬೇಕು. ಎಸೆನ್ಷಿಯಲ್ ಸರ್ವಿಸ್ ಅವೆಲ್ಲ. ಹಾಗಾಗಿ ನೀವೆಲ್ಲ ಸರ್ಕಾರಿ ನೌಕರರಾಗಿರ್ತೀರ, ಅದು ಬೇರೆ ಪ್ರೈವೇಟ್. ಸರ್ಕಾರಿ ನೌಕರರಾಗಿ ನಾನಾ ಹುದ್ದೆಗಳೆಲ್ಲ ಅಲಂಕರಿಸಿ ನಮ್ಮ ಅಪಾರವಾದ ಕೊಡುಗೆಯನ್ನು ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತೀರ, ನಮ್ಮ ದೇಶಕ್ಕೆ ನೀವು ಕೊಟ್ಟಿರ್ತೀರ. ನೀವೇನು ಮಾಡಿದ್ದೀರಾ ಅದೇ ಉಳಿಯೋದು ಸಾರ್ಥಕ. ನಿಮ್ಮ ರೆಕಾರ್ಡ್ಸ್ ಇದ್ದಾರೆ, SR ಅಲ್ಲಿ ಗೊತ್ತಿರುತ್ತೆ. ರೆಕಾರ್ಡ್ ಆದ್ಮೇಲೆ ಹಳೆ ಹೊಸ ನೀರು ಬಂದಮೇಲೆ ಅದು ಹಳೆ ನೀರು ಹೋಗ್ತಾ ಇರ್ತದೆ ಅಂತ ಏನು ಮಾಡೋಕ್ಕಾಗಲ್ಲ. 4-5 ವರ್ಷ ನಿಮ್ಮನ್ನು ನೆನೆಸ್ಕೊಂತಾರೆ, ಸ್ವಲ್ಪ ದಿವಸ ಆದಮೇಲೆ ನಿಮ್ಮನ್ನು ಮರೀತಾರೆ. ಸ್ವಲ್ಪ ಒಂದು 5 ವರ್ಷದವರೆಗೂ ಮದುವೆಗಳಿಗೆ ಅದಕ್ಕೆ ಇದಕ್ಕೆ ಕರೀತಾರೆ, ಆಮೇಲೆ ಮರ್ತೇ ಬಿಡ್ತಾರೆ. ಅದಷ್ಟೇ ಜೀವನ ಅಂದರೆ. ಒಂದು ಜೀವನ ಅಂದರೆ ಒಂದು ಪ್ರಯಾಣ, ದೋಣಿ ಇದ್ದಂಗಿದೆ. ಹೇಗೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಮುಳುಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಆದರೆ ಇವತ್ತು ನಮ್ಮ ನಿವೃತ್ತ ನೌಕರರು ಇಷ್ಟರ ಮಟ್ಟಿಗೆ 300 ಜನ ಇದ್ದಾರೆ ಅಂತ ಗೊತ್ತಾಯಿತು. 300 ಜನ. ನಾವು ಊಟಕ್ಕೆ ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ, ಕ್ಷಮಿಸಿ. ನಾನು ಅಲ್ಲೇ ಒಂದು ಕಡೆ ಊಟ ಮಾಡ್ಕೊಂಡು ಬಂದೆ. 300 ಜನ ಇದ್ದಾರೆ ಅಂತ ಗೊತ್ತಾಯಿತು. ನಿಮ್ಮ ಒಗ್ಗಟ್ಟು, ನಿಮ್ಮ ಒಂದು ಹೊಂದಾಣಿಕೆ ಬಹಳ ಸಂತೋಷ ಆಗ್ತದೆ. ಇದನ್ನು ವರ್ಷ ವರ್ಷ ನೀವು ಆಚರಣೆ ಮಾಡ್ತಾ ಇದ್ದೀರ ಅಂತ ನಮಗೆ ಗೊತ್ತಾಯಿತು. 80 ವರ್ಷ ಮೇಲ್ಪಟ್ಟ ನಿವೃತ್ತಿ ನೌಕರರ ಸನ್ಮಾನ ಇಟ್ಕೊಂಡು ಬಹಳ welcome. ಸರ್ಕಾರ ನಿಮಗೆ ಆಯುಷ್ಮಾನ್ ಭಾರತ್ ಅನೇಕ ಯೋಜನೆಗಳಲ್ಲಿ ನಿಮಗೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡ್ತಾ ಇದೆ. ಆರೋಗ್ಯ ಭಾಗ್ಯ ಯೋಜನೆಯಲ್ಲಿ ಅದು ಮುಖ್ಯಮಂತ್ರಿಗಳು ಅದನ್ನ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಅದು ಆರೋಗ್ಯ ಭಾಗ್ಯ ಯೋಜನೆಯಲ್ಲಿ ನಿಮಗೆಲ್ಲ ಸೌಕರ್ಯ ಸಿಗುತ್ತೆ, ಅದನ್ನೇನು ಎರಡು ಮಾತಿಲ್ಲ. ನಿವೃತ್ತ ನೌಕರರಿಗೆಲ್ಲ ಅನ್ವಯ ಆಗುತ್ತೆ. ಅದು ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಆದಷ್ಟು ಬೇಗ ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಕೇಳ್ಕೊಂತೀನಿ. ಈಗ ಸೆಷನ್ ನಡಿಬೇಕಾದ್ರೆ ಡೈಲಿ ಸಿಗ್ತಾರೆ ಮುಖ್ಯಮಂತ್ರಿ ಜೊತೆಲೇ ಇರ್ತೀವಿ. ಆರೋಗ್ಯ ಭಾಗ್ಯ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನಾನು ಕೇಳ್ಕೊಂತೀನಿ. ಈಗ ಇಲ್ಲಿ ಒಂದು ನಿಮ್ಗೆ ಯಾವುದೋ ಒಂದು ಆಫೀಸ್ ಇಲ್ಲ, ಒಂದು ಸೈಟ್ ಇಲ್ಲ ಅಂತ ಸಂಘಕ್ಕೆ ಅಂತ ನಾನು ನಂಜನಪ್ಪನವ್ರು ಹೇಳಿದ್ರು ಅಧ್ಯಕ್ಷ. 30-40 ಸೈಟು ಬೇಕು ಅಂತ ಕೇಳಿದ್ದಾರೆ. ಅದು ಚಿಕ್ಕದಾಯ್ತು, ಇನ್ನೂ ದೊಡ್ಡ ಸೈಟೇ ಕೊಟ್ಬಿಡ್ತೀನಿ. ಇದು ನನ್ನ ಮಾತು, ಪ್ರಾಮಿಸ್. 30-40 ಏನೂ ಆಗಲ್ಲ, ಸಾಧ್ಯ ಆದಷ್ಟು 100 by 16, 100 by 100 ಈ ಥರ ನೋಡೋಣ. ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು, ಎಲ್ಲ ಇರಬೇಕು. ಈ 40-60ಯಲ್ಲಿ ಏನಾಗುತ್ತೆ, ರೋಡ್ ಸೈಡ್ ಸಿಕ್ಕಿದ್ರೆ ಪರವಾಗಿಲ್ಲ, ಎಲ್ಲ ಇಂಟೀರಿಯರ್ ಸಿಕ್ಬಿಟ್ರೆ ನೀವು ಎಲ್ಲಿ ಇಷ್ಟು ವೆಹಿಕಲ್ಸ್ ಇದೆ, ಈ ಥರ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ. ಪದಾಧಿಕಾರಿ ಮೀಟಿಂಗ್ ಮಾಡಬೇಕಾದ್ರೂ ಅಟ್ಲೀಸ್ಟ್ ಒಂದು 10-15 ವೆಹಿಕಲ್ಸ್ ನಿಂತ್ಕೊಂಡು ಜಾಗ ಇರಬೇಕು. 100 by 100ಗೆ ನಾವು ಟ್ರೈ ಮಾಡ್ತೇವೆ ಫಿಕ್ಸ್ಡ್.
ಮಾಡಿ ತಹಸೀಲ್ದಾರ್ಗೆ ಹೇಳಿ, ನಮ್ಮ ರಿಯಾಜ್ ಬರಬೇಕಾಗಿತ್ತು, ಅದು ಬಂದಿಲ್ಲ. ನಗರಸಭೆ ಅಧ್ಯಕ್ಷರು, ನಮ್ಮ ನಗರಸಭೆ ಕಮಿಷನರು ಎಲ್ಲರೂ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಒಳ್ಳೆ ಸೂಕ್ತವಾದ ಜಾಗ ನಿಮ್ಗೆ ಕೊಡ್ತೀನಿ. ನನ್ನ ಕಾಲದಲ್ಲೇ ಜಾಗ ಅದು ನಿಮ್ಗೆ ಸಿಗಂಗೆ ನಾನು ಮಾಡ್ತೀನಿ. ಇನ್ನೊಂದು 6, 7, 8 ತಿಂಗಳಿದೆ ಅವಧಿ. ಮುಂದೆ ಏನಾಗುತ್ತೆ ನೋಡೋಣ, ದೇವ್ರ ಇಚ್ಛೆ. ನಾವೇನು ನಮ್ಮ ಹಣೆ ಬರ ನಾವು ಬರ್ಕೊಳಕ್ಕಲ್ಲ, ದೇವ್ರು ಬರಿಬೇಕಷ್ಟೇ. 100 ಜನ 100 ಹೇಳ್ಕೊಂಡ್ರು ಅದೇನು ಆಗೋದಿಲ್ಲ. ದೇವ್ರು ನಂಬ್ಕೋಬೇಕು. ದೇವರಲ್ಲಿ ಒಂದು ಭಕ್ತಿ ಭಾವನೆ ಇದ್ದರೆ ನೀವು ಕೇಳಿದ್ದು ಸ್ವಲ್ಪ ಈಡೇರುತ್ತೆ. ದೇವರೇ ಇಲ್ಲ ಅನ್ನಂಗಿಲ್ಲ, ದೇವ್ರು ಇದ್ದಾನೆ. ದೇವ್ರು ಇರೋದಕ್ಕೆ ನಾವು ಇಷ್ಟು ಚೆನ್ನಾಗಿರೋದು ಬದುಕ್ತಾ ಇರೋದು ಎಲ್ಲರೂ. ಒಂದು ಸಂತೋಷ ಸುದ್ದಿ ಅಂದರೆ, 4 ವರ್ಷದಿಂದ ಸತತವಾಗಿ ಮಳೆ, ಒಳ್ಳೆ ಬೆಳೆ, ಕೆರೆಗಳು ನೀರು ತುಂಬಿ ಕೋಡಿ, ಅಂತರ್ಜಲ ವೃದ್ಧಿ, ಬೋರ್ವೆಲ್ಗಳಲ್ಲಿ ನೀರು ಉಕ್ಕಿ ಹರಿಯೋದು, ಇದೆಲ್ಲದೂ ನೋಡಿದ್ದಾರೆ 20 ವರ್ಷದಿಂದ ನೀವು. ನೋಡಿ, ನೀವು ಮಾಡಿರೋ ಒಳ್ಳೆ ಕೆಲಸ ಕಾರ್ಯಗಳಿಂದ ಇದೆಲ್ಲ ಆಗಿದೆ. ಇನ್ನು ಅಭಿವೃದ್ಧಿ ಕಾರ್ಯಗಳು ನಾನೇನು ಹೇಳಬೇಕಾಗಿಲ್ಲ, ನಾನು ನಾನೇ ತಕ್ಕೋಬೇಕಾಗಿಲ್ಲ. ನೀವು ಜನಗಳನ್ನು ಕೇಳಿ ತಿಳ್ಕೊಳ್ಳಿ. ನೀವು ಓಡಾಡೋ ರಸ್ತೆಗಳು ನೋಡಿ, ಕುಡಿಯೋ ನೀರಿನ ಏನು ತೊಂದರೆ ಇದ್ದರೆ ಹೇಳಿ, ಏನಾದರೂ ಕರೆಂಟ್ ಅಭಾವ ಇದ್ದರೆ ಹೇಳಿ, ನನಗೇನೋ ತೊಂದರೆ ಇದ್ರೆ ಹೇಳಿ. ನನಗೇನು ಅಂತ ದೂರ ಬರ್ತಾ ಇಲ್ಲ. ಒಂದು ವರ್ಷ ನಿದ್ದೆನೇ ಇರ್ತಾ ಇಲ್ಲ. 24 ಗಂಟೆನೂ ನನಗೆ ಫೋನ್ ಬರೋದು. ಈಗ ಫೋನಲ್ಲಿ ಹೆಚ್ಚಿಗೆ ಬರೋದೇ ಇಲ್ಲ. ಎಲ್ಲ ಅಲ್ಲೊಂದು ಇಲ್ಲೊಂದು ಅನ್ನ ಆ ಕಡೆ ಸೆಡ್ಪೈ ಪಂಪು ಅಂತೆ, కొత్తగా బొరే ఎలా ఇదే కాదు, కొత్తగా పంపే ఎలా ಅನ್ನೋದು ಅಂತ. ಹಂಗೆ ಈಗೇನಿಲ್ಲ. ರಸ್ತೆ పాడైపోయిందన్న ಅಂತ పడిపోయి ಅಂತ వంతులు ದಿಂಕ್ಲು ಅನ್ನೋದು ಈಗ ಏನಿದೆ ಅಂತ ಫ್ಲಾಟ್గా ಒಂದು ಬಂಗಾರగా బాగుంది. ನೀವು ನೋಡಿ ಹೋಗಿ ಎಲ್ಲ ಕಡೆ, ಎಲ್ಲ ಹೋಬಳಿಯಲ್ಲೂ ಸಮಾನವಾಗಿ ನಾನು ಕೆಲಸ ಮಾಡಿದ್ದೀನಿ. ಹಂಗಾಗಿ ನಾನು ನನ್ನ ಓಡೋದು ಬೇಕಲ್ಲ, ನೀವು ನೋಡಿ, ನನ್ನ ಅಭಿವೃದ್ಧಿ ಕಾರ್ಯಗಳು ನೋಡಿ, ಹೆಚ್ಚಿಗೆ ಅನುದಾನ ತಂದಿದ್ದೀನಿ. ನಾನು ತಾಲೂಕು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಅದೇ ನನ್ನ ಮಂತ್ರ ಜಪ, ಅಭಿವೃದ್ಧಿ ಅಭಿವೃದ್ಧಿ. ಅದು ಬಿಟ್ಟರೆ ನನಗೆ ಬೇರೆ ರಾಜಕೀಯ ಬೇಡ. ಅಧಿಕಾರಿಯಾಗಿ ಬಂದವನು ನಾನು, ರಾಜಕಾರಣಿಯಾಗಿ ಬಂದವನಲ್ಲ. ಅಚಾನಕ್ಕಾಗಿ ಅಧಿಕಾರಿ ಆದೆ, ಮಂತ್ರಿನೂ ಆದೆ. ದೇವ್ರ ದಯೆಯಿಂದ, ನಿಮ್ಮಂಥ ದೊಡ್ಡವರ ಆಶೀರ್ವಾದದಿಂದ, ನಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದ, ಪೂರ್ವಜನ್ಮದ ಪುಣ್ಯ ಅಂತ ಕಾಣುತ್ತೆ. ನಾನು ಮುಂದೆ ರಾಜಕೀಯದಲ್ಲಿ ಇನ್ನೂ ಮುಂದುವರೆದ್ರೆ ನಾನು ಇನ್ನೂ ಅಭಿವೃದ್ಧಿ ಕಡೆ ಗಮನ ಹರಿಸ್ತೀನಿ ಹೊರತು ರಾಜಕೀಯದ ಬಗ್ಗೆ ನಾನು ಬೇರೆ ಕಾಮೆಂಟ್ ಮಾಡೋಕೆ ಹೋಗಲ್ಲ, ಯಾರ ಬಗ್ಗೆ ತಲೆನೇ ಕೆಡ್ಸೋಕೆ ಹೋಗಲ್ಲ. ನನ್ನದೇ ಆದ ಆನೆ ನಡೆದಿದ್ದಾರೆ ಅಂತ ನಡ್ಕೊಂಡು ಹೋಗ್ತಾ ಇರೋದು ನಂದಷ್ಟೇ. ಆ ಕಡೆಗೆ ಏನು ನೋಡಲ್ಲ, ನಡ್ಕೊಂಡು ಹೋಗೋದು, ಕೆಲಸ ಮಾಡೋದು. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟು ನನಗೆ ಇರೋವರೆಗೂ ನಾನು ಯಾರಿಗೂ ಹೆದರಲ್ಲ. ಹಂಗಂತ ನಾನು ಭಾವಿಸ್ಕೊಂತ, ನಾನೇನಾದ್ರು ಒಳ್ಳೇದು ಮಾಡಿದರೆ ಎಸ್ మంచి పని చేస్తాండప్ప మా ఎమ్మెల్యే అಷ್ಟೇ. లేకుంటే ఏం చేసినా నాలుగేళ్ళు ఇంకా బెంగళూరు వచ్చేది పోయేది వచ్చేది ఏ విషయం ఈయన ಅಂತ ಅಂದ್ಕೊಂಡ್ರೆ ಪರವಾಗಿಲ್ಲ. ನೀವು ಒಳ್ಳೇದು ಮಾಡಿದ್ರೆ ಒಳ್ಳೇದು, ಪ್ರಚಾರ ಆಗಲಿ, ಜನರಿಗೆ ಗೊತ್ತಾಗಲಿ. ಶಾಲಾ ಕಾಲೇಜುಗಳು, ಆಮೇಲೆ ದೇವಸ್ಥಾನಗಳ ಅಭಿವೃದ್ಧಿ, ಆಮೇಲೆ ಅಡಿಷನಲ್ ಇದು ಸ್ಕೂಲ್ಗಳು 30 ಶಾಲಾ ಕಟ್ಟಡ ಹೊಸದಾಗಿ ಕೊಡ್ಸಿದ್ದೀನಿ. ಆಮೇಲೆ 108 ದೇವಸ್ಥಾನಗಳಿಗೆ ರಿಪೇರ್ಸ್ ಮಾಡಿಸ್ತಾ ಇದ್ದೀನಿ. 150 ಸ್ಕೂಲ್ಗಳು ರಿಪೇರ್ಸ್ ಮಾಡಿಸ್ತಾ ಇದ್ದೀನಿ. ಸೋರ್ತಾ ಇದೆ. ಅಂಗನವಾಡಿ ಕಟ್ಟಡಗಳೆಲ್ಲ ಬಿದ್ದೋಗಿದ್ದನ್ನೆಲ್ಲ ಹೊಸದಾಗಿ ಕಟ್ಟಿಸ್ತಾ ಇದ್ದೀನಿ.
ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಅನುದಾನ ತಂದು ಕೆಲಸ ಮಾಡ್ತಾ ಇದ್ದೀವಿ. ಹೀಗಾಗಿ ಈಗ ನಿಮಗೆ ಇದು ಅನ್ವಯಿಸುತ್ತೋ ಇಲ್ವೋ, ನಾನು MLA ಆಗಿ ಬಂದಮೇಲೆ MLA ಅವ್ರು ಏನೇನೋ ಹೇಳ್ತಾರೆ, ನಾನು ಒಂದು ಸ್ವಲ್ಪ ಹೇಳ್ಬೇಕಲ್ಲ. ఏం వచ్చే ఏమి మాట్లాడలేదు, ఏమో చెప్పే పోయా, ఈయనకేం తెలుసా లేదో ಅನ್ನೋದು ಬೇಡ ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಹೇಳ್ಬಿಟ್ರೆ, ಓ ಪರವಾಗಿಲ್ಲ, ಈಕೆ ಏನೋ ಒಂದು ಬುದ್ಧಿ ಮಾತಾಡ್ತಾರೋ ಸ್ಟೇಷನ್ ಹೇಳಪ್ಪನಿ ಅಂತ ಅನ್ಕೊಂತೀರ ಅಂತ ಹೇಳ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಕರೆದು ನನಗೆ ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟು, ಉದ್ಘಾಟನಾ ಭಾಷಣವನ್ನು ಮಾಡಿಕೊಟ್ಟು ನನಗೆ ಅನುವು ಮಾಡಿಕೊಟ್ಟಿದ್ದಕ್ಕೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಇನ್ನು ಭಾಷಣ ಮಾಡೋರು ಬಹಳ ಜನ ಇದ್ದಾರೆ. ನಾನು 6 ಗಂಟೆಗೆಲ್ಲ ಬೆಂಗಳೂರಲ್ಲಿ ಇರಬೇಕು, ಒಂದು ಬೇರೆ ಕಾರ್ಯಕ್ರಮ ಇದೆ. ನಾನಿಲ್ಲಿ ಭಾಷಣ ಮುಗಿಸ್ಕೊಂಡು ನಿಮಗೆಲ್ಲ ಒಂದು thanks ಹೇಳಿ ನಾನು ಇಲ್ಲಿಂದ ಹೊರಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉತ್ತಮವಾದ ಒಂದು ಇದು ಮಾಡಿ, ನನ್ನ ಅಧಿಕಾರದಲ್ಲೇ ನೀವು ಬಾವುಟವನ್ನು ಹಾರಿಸಬೇಕು ಅಂದಿದ್ದಾರೆ. ಖಂಡಿತ ಅವರ ಆಶೀರ್ವಾದ ಇದ್ದರೆ ನಾವು ಹಾರಿಸೇ ಹಾರಿಸ್ತೀವಿ ಸರ್ ಅಂತ ಹೇಳಿ ಅವ್ರನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅವರು ಬಂದಾಗಿಂದ.